Colors ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಗೆ ದೊಡ್ಡ ಹುದ್ದೆ ಸಿಕ್ಕಿರುವ ಜೊತೆಗೆ ಕುಟುಂಬದ ಕಲಹ ಕೂಡ ಹೆಚ್ಚಾಗ್ತಿದೆ. ಆಫೀಸ್ ಕೆಲಸದ ಮಧ್ಯೆ ಮನೆಯಲ್ಲಿ ಸರಿಯಾಗಿ ನಿರ್ವಹಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದರ ಪೆಟ್ಟು ತನ್ವಿ ಮೇಲೆ ಬಿದ್ದಿದೆ. ಭಾಗ್ಯಗೆ ತಿಳಿಯದಂತೆ ಮನೆಯೊಳಗೆ ಅನೇಕ ವಿಷಯಗಳು ನಡೀತಾ ಇವೆ. ಇದೇ ಸಂದರ್ಭವನ್ನು ಶ್ರೇಷ್ಠ ಸರಿಯಾಗಿ ಉಪಯೋಗಿಸಿಕೊಳ್ತಾ ಇದ್ದು, ಭಾಗ್ಯಳನ್ನು ಹೇಗಾದ್ರೂ ಮಾಡಿ ಕುಗ್ಗಿಸ್ಬೇಕು ಅಂತ ಒಂದರ ಹಿಂದೆ ಒಂದರಂತೆ ಬಾಣ ಬಿಡ್ತಿದ್ದಾಳೆ. ಕೆಲ ದಿನಗಳ ಹಿಂದೆ ಭಾಗ್ಯ ಮಗಳು ತನ್ವಿ ಕ್ಲಾಸ್ಗೆ ಬಂಕ್ ಹಾಕಿದ ಕಾರಣ ಕಾಲೇಜ್ನಿಂದ ಸಸ್ಪೆಂಡ್ ಆಗಿದ್ದು, ಪೇರೆಂಟ್ಸ್ ಬರೋ ತನಕ ಕಾಲೇಜಿಗೆ ಬರಬಾರ್ದು ಅಂತ ಪ್ರಿನ್ಸಿಪಲ್ ಹೇಳಿದ್ರು. ಹೀಗಾಗಿ ತನ್ವಿ ಈ ವಿಚಾರ ಅಮ್ಮನ ಬಳಿ ಹೇಳದೆ ತಂದೆ ತಾಂಡವನನ್ನು ಕರೆದುಕೊಂಡು ಹೋಗಿದ್ದಾಳೆ. ಆರಂಭದಲ್ಲಿ ಆತ ಕೂಡ ಒಪ್ಪದಿದ್ದಾಗ ಬಳಿಕ ಶ್ರೇಷ್ಠ ಮನವೊಲಿಸಿ ತಾಂಡವ್, ಶ್ರೇಷ್ಠ, ತನ್ವಿ ಮೂರು ಜನ ಕಾಲೇಜಿಗೆ ಹೋಗಿ ಎಲ್ಲ ಸರಿ ಮಾಡಿದ್ರು. ಆದ್ರೆ ಈ ಯಾವುದೇ ವಿಚಾರ ಭಾಗ್ಯಗೆ ತಿಳಿದಿರೋದಿಲ್ಲ. ಭಾಗ್ಯಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಶ್ರೇಷ್ಠ ತನ್ನ ಫ್ರೆಂಡ್ನ ಸಹಾಯದಿಂದ ಭಾಗ್ಯಗೆ ಕಾಲ್ ಮಾಡಿ, ನಿಮ್ಮ ಮಗಳು ತನ್ವಿ ಕಾಲೇಜಿಂದ ಸಸ್ಪೆಂಡ್ ಆಗಿರುವ ವಿಷಯ ನಿಮಗೆ ಗೊತ್ತೇ ಇದೆ ಅಲ್ವಾ ಅಂತ ಕೇಳಿದ್ದಾನೆ. ಈ ಸುದ್ದಿ ಕೇಳಿ ಭಾಗ್ಯಗೆ ಶಾಕ್ ಆಗಿದೆ. ಮನೆಗೆ ಬಂದವಳೇ ತನ್ವಿಯನ್ನು ಕರೆದು, ನೀನು ಕಾಲೇಜಿಂದ ಸಸ್ಪೆಂಡ್ ಆಗಿದ್ಯಾ, ನಮಗೆ ಈ ವಿಷಯ ಹೇಳಲೇ ಇಲ್ವಲ್ಲ, ನಿನ್ನೆ ಎಲ್ಲ ಕಾಲೇಜಿಗೆ ಹೋಗ್ತಾ ಇದೀಯ ಅಂತ ಹೇಳಿ ಎಲ್ಲಿ ಹೋಗ್ತಾ ಇದ್ದೆ, ನಾಳೆ ನಾನು ಬರ್ತೇನೆ, ಕಾಲೇಜಿಗೆ ಹೋಗಿ ಮಾತನಾಡೋಣ ಅಂತ ಹೇಳಿದ್ದಾಳೆ. ಆಗ ತನ್ವಿ ತನ್ನ ತಪ್ಪನ್ನು ಒಪ್ಕೊಂಡಿದ್ದಾಳೆ. ಜೊತೆಗೆ ಕಾಲೇಜಿಗೆ ಬರೋದು ಬೇಡ, ಮೊನ್ನೆ ಪಪ್ಪ ಬಂದಿದ್ದಾರೆ ಎಂದಿದ್ದಾಳೆ. ಆಗ ಕುಸುಮ, ತಾಂಡವ್ ಇದಕ್ಕೆಲ್ಲ ಒಪ್ಪಲ್ಲ, ನೀನು ಸುಳ್ಳು ಹೇಳ್ಬೇಡ ಎಂದಿದ್ದಾಳೆ. ಆಗ ತನ್ವಿ ಮೊದಲಿಗೆ ಅಪ್ಪ ಒಪ್ಲಿಲ್ಲ, ಬಳಿಕ ಶ್ರೇಷ್ಠ ಆಂಟಿ ಬಂದು ಅಪ್ಪನ ಕನ್ವಿನ್ಸ್ ಮಾಡಿದ್ರು. ಅವರು ಇರ್ಲಿಲ್ಲ ಅಂದ್ರೆ ನಾನು ಪುನಃ ಕಾಲೇಜ್ ಹೋಗೋ ಹಾಗೆ ಆಗ್ತಾ ಇರ್ಲಿಲ್ಲ ಎಂದಿದ್ದಾಳೆ. ಇದು ಭಾಗ್ಯಗೆ ಸಿಟ್ಟು ತರಿಸಿದೆ. ಹಿಂದು ಮುಂದು ನೋಡದೆ ತನ್ವಿಯ ಕೆನ್ನೆಗೆ ಭಾಗ್ಯ ಬಾರಿಸಿದ್ದಾಳೆ. ಭಾಗ್ಯ ಹೊಡೆದಿರೋದು ತನ್ವಿಗೆ ತುಂಬಾ ಸಿಟ್ಟು ತರಿಸಿದೆ. ಮರುದಿನ ಕಾಲೇಜ್ಗೆ ತೆರಳಿದ್ರು ಕ್ಲಾಸ್ಗೆ ಹೋಗದೆ ಕ್ಯಾಂಪಸ್ನಲ್ಲಿ ಕುಳಿತಿರ್ತಾಳೆ. ಆಗ ಶ್ರೇಷ್ಠಾಳ ಕಾಲ್ ಬರುತ್ತೆ. ಯಾಕೆ ತನ್ವಿ ನಿನ್ನ ವಾಯ್ಸ್ ಡಲ್ ಇದೆ ಅಂತ ಕೇಳ್ತಾಳೆ. ಹಾಗೇನಿಲ್ಲ, ಸರಿಯಾಗಿ ಇದ್ದೀನಿ ಅಂತ ತನ್ವಿ ಹೇಳಿದ್ದಾಳೆ. ತನ್ನ ಮಾತಿನಿಂದ ಶ್ರೇಷ್ಠ ಆಕೆಯ ಬಾಯಿಂದ ನಿಜ ಬರುವಂತೆ ಮಾಡಿದ್ದಾಳೆ. ಈ ಸಂದರ್ಭ ತನ್ವಿ ಅಳುತ್ತಾ ಅಮ್ಮ ಹೊಡೆದಿರುವ ವಿಚಾರವನ್ನ ಹೇಳಿದ್ದಾಳೆ. ಆಗ ಶ್ರೇಷ್ಠ ತನ್ವಿಯ ತಲೆಯಲ್ಲಿ ಭಾಗ್ಯ ಬಗ್ಗೆ ಇಲ್ಲ ಸಲ್ಲದ ಸುಳ್ಳು ತುಂಬಿದ್ದಾಳೆ. ಏನು ನಿನ್ಗೆ ಹೊಡೆದ್ಲಾ ಇಷ್ಟು ಸಿಲ್ಲಿ ವಿಷಯಕ್ಕೆ? ಮಗು ನೀನು, ನಿನ್ನ ಮೇಲೆ ಕೈ ಎತ್ತೋದಕ್ಕೆ ಹೇಗ್ ತಾನೇ ಮನಸ್ಸು ಬಂತವಳಿಗೆ? ನಿನ್ನ ಕಾಲೇಜಿಗೆ ನಿನ್ನ ಪಪ್ಪನ ಕರ್ಕೊಂಡು ಹೋದ್ರೆ ತಪ್ಪೇನಿದೆ? ನಿನಗೆ ಮನೆಗೆ ಹೋಗೋಕೆ ಇಷ್ಟ ಇಲ್ಲ ಅಂದ್ರೆ ಹೇಳು, ನಮ್ಮ ಮನೆಗೆ ಬಾ, ಇದು ಕೂಡ ನಿನ್ನ ಮನೆನೇ ಅಂತ ಹೇಳಿದ್ದಾಳೆ. ಅಲ್ಲದೆ ನೀನು ನಿನ್ನ ಪಪ್ಪನ ಜೊತೆ ಟೈಮ್ ಸ್ಪೆಂಡ್ ಮಾಡು, ಆಗ ಎಲ್ಲ ಸರಿ ಹೋಗತ್ತೆ, ನಿನ್ನ ಕರ್ಕೊಂಡು ಹೋಗೋಕೆ ನಾನು ಕಾಲೇಜ್ ಹತ್ರ ಬರ್ತೀನಿ ಈಗ ಎಂದಿದ್ದಾಳೆ. ಅದರಂತೆ ಶ್ರೇಷ್ಠ ತಕ್ಷಣವೇ ತನ್ವಿ ಕಾಲೇಜ್ ಹತ್ರ ಬಂದು ತನ್ನ ಮನೆಗೆ ಕರ್ಕೊಂಡು ಹೋಗಿದ್ದಾಳೆ. ಸ್ವಲ್ಪ ಸಮಯದ ನಂತರ ತಾಂಡವ್ ಆಫೀಸ್ನಿಂದ ಮನೆಗೆ ಬಂದೊಡನೆ ತನ್ವಿಯನ್ನು ನೋಡಿ ಖುಷಿಪಟ್ಟು ತಬ್ಬಿಕೊಂಡಿದ್ದಾನೆ. ತನ್ವಿ ಕೂಡ ಅಳುತ್ತಾ ಹಗ್ ಮಾಡಿದ್ದಾಳೆ. ಯಾಕಳ್ತಾ ಇದೀಯಾ, ಏನಾಯಿತು ಅಂತ ತಾಂಡವ್ ಕೇಳಿದಾಗ, ಈ ಭಾಗ್ಯ ಇದ್ದಾಳಲ್ಲ, ಅವಳು ತನ್ವಿಗೆ ಸರಿಯಾಗಿ ಹೊಡೆದು ಕಳಿಸಿದ್ದಾಳೆ ಅಂತ ಶ್ರೇಷ್ಠ ಹೇಳಿದ್ದಾಳೆ. ಇದನ್ನು ಕೇಳಿ ತಾಂಡವ್ಗೆ ಎಲ್ಲಿಲ್ಲದ ಕೋಪ ಬಂದಿದೆ. ಮತ್ತೊಂದೆಡೆ ರಾತ್ರಿ ಆಗ್ತಾ ಬಂದ್ರೂ ತನ್ವಿ ಮನೆಗೆ ಬಂದಿಲ್ಲ. ಭಾಗ್ಯ ಆಫೀಸ್ನಿಂದ ಬಂದೊಡನೆ ಈ ವಿಚಾರವನ್ನು ಮನೆಯವರು ಗಾಬರಿಯಲ್ಲಿ ಹೇಳಿದ್ದಾರೆ. ಅದಕ್ಕೆ ಭಾಗ್ಯ ಅವಳು ಬರ್ತಾಳೆ, ಕೋಪದಲ್ಲಿ ಯಾರ್ದೋ ಫ್ರೆಂಡ್ ಮನೆಗೆ ಹೋಗಿರ್ತಾಳೆ, ಕೋಪ ತಣ್ಣಗಾದ ನಂತರ ಅವಳಾಗೆ ಬರ್ತಾಳೆ, ನನ್ನ ಮಗಳ ಬಗ್ಗೆ ನನಗೆ ಗೊತ್ತು, ನೀವು ಟೆನ್ಷನ್ ಮಾಡ್ಕೋಬೇಡಿ ಎಂದಿದ್ದಾಳೆ. ಸದ್ಯ ತನ್ವಿ ಶ್ರೇಷ್ಠ ತಾಂಡವ್ ಮನೆಯಲ್ಲಿ ಇರುವ ವಿಚಾರ ಭಾಗ್ಯಗೆ ಗೊತ್ತಿಲ್ಲ. ಗೊತ್ತಾದ್ರೆ ಏನ್ ಮಾಡ್ತಾಳೆ ಅನ್ನೋದು ನೋಡ್ಬೇಕಿದೆ. ಮತ್ತೊಂದೆಡೆ ತನ್ನ ಮಗಳ ಮೇಲೆ ಭಾಗ್ಯ ಹೊಡೆದಿದ್ದಕ್ಕೆ ತಾಂಡವ್ಗೆ ಕೋಪ ಬಂದಿದೆ. ಇವನು ಏನ್ ಮಾಡ್ತಾನೆ ಅನ್ನೋದು ಕುತೂಹಲ ಮೂಡಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.